ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನನ್ನ ಒಂದು ಸಣ್ಣ ಅಡಿಕೆ ತೋಟ ಇದೆ, ಇದರಲ್ಲಿ ಇನ್ನೂರೈವತ್ತು ಗಿಡಗಳಿದೆ. ಇದರ ಈಗ ಪ್ರಾಯ ಒಂದು ಮುಕ್ಕಾಲು ವರ್ಷ ಈ ಗಿಡಗಳ ಪ್ರಾಯ. ಇದಕ್ಕೆ ನಾನು ಅತೀ ಕಡಿಮೆ ಖರ್ಚು ಮಾಡಿ ಈ ತೋಟವನ್ನು ನಾನು ಮಾಡಿದ್ದೇನೆ ಸ್ನೇಹಿತರೆ. ಹೇಗೆ ಇಷ್ಟು ಕಡಿಮೆ ಖರ್ಚಲ್ಲಿ ಆಗಿದೆ ಅಂತ ಹೇಳಿದರೆ, ಇನ್ನೂರೈವತ್ತು ಗಿಡಕ್ಕೆ ನನಗೆ ಇದಕ್ಕೆ ಇಷ್ಟರವರೆಗೆ ಮುಗಿದ ಹಣ ಎರಡೂವರೆ ಸಾವಿರ ರೂಪಾಯಿ ಕೇವಲ. ಅಂದರೆ ಒಂದೊಂದು ಗಿಡಕ್ಕೆ ಹತ್ತು ಹತ್ತು ರೂಪಾಯಿಯಷ್ಟು ಬಿದ್ದಿದೆ. ಇದರಲ್ಲಿ ಅಡಿಕೆಯ ಬಿತ್ತನೆ ಬೀಜ ಸೇರಿದೆ, ಆ ಅಡಿಕೆಯ ಗಿಡವನ್ನು ನೆಟ್ಟ ಖರ್ಚು ಸೇರಿದೆ, ಎಲ್ಲ ಸೇರಿ ಇಷ್ಟರವರೆಗೆ ಆದಂಥ ಖರ್ಚು ಕೇವಲ ಎರಡೂವರೆ ಸಾವಿರ ರೂಪಾಯಿ ಸ್ನೇಹಿತರೆ. ಆದರೆ ನೋಡಿ ಗಿಡ ಹೇಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಆರೋಗ್ಯವಾಗಿದೆ ನೋಡಿ. ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಅತೀ ಕಡಿಮೆ ಖರ್ಚಿನಲ್ಲಿ ಅಡಿಕೆ ತೋಟ ಮಾಡಿದ್ದೇನೆ ಸ್ನೇಹಿತರೆ. ಇದು ಹೇಗೆ ಅಂತ ನೋಡುವ ಬನ್ನಿ. ಅಡಿಕೆ ತೋಟ ಮಾಡಬೇಕಂತ ಹೇಳಿದರೆ ಮೊದಲನೇದಾಗಿ ಜೆ ಸಿ ಬಿ ಬರಬೇಕು, ಗಿಡ ತರಬೇಕು, ಕೂಲಿ ಆಳುಗಳು ಬರಬೇಕು, ಅದಕ್ಕೆ ಬೇರೆ ಬೇರೆ ಗೊಬ್ಬರ ಹಾಕಬೇಕು, ಹೀಗೆಲ್ಲ ಖರ್ಚು ಮಾಡುವಾಗ ತುಂಬ ಖರ್ಚು ಬೀಳ್ತದೆ. ಆದರೆ ನಾನು ಇದಕ್ಕೆ ಯಾವುದೇ ಹಿಟಾಚಿ ಯೂಸ್ ಮಾಡಲಿಲ್ಲ. ಈ ಗಿಡವನ್ನು ಬಿತ್ತನೆ ಬೀಜವನ್ನು ನಾನೇ ಆಯ್ಕೆ ಮಾಡಿದ್ರಿಂದ ನನಗೆ ಕೇವಲ ಏಳು ರೂಪಾಯಿಗೆ ಒಂದು ಬಿತ್ತನೆ ಬೀಜಕ್ಕೆ ಕೊಟ್ಟಿದ್ದೇನೆ ನಾನು. ಹಾಗಾಗಿ ಮತ್ತೆ ಒಂದು ಎರಡು ರೂಪಾಯಿ ಅದರ ಪ್ಲಾಸ್ಟಿಕ್ ತೊಟ್ಟೆ, ಇಷ್ಟನ್ನು ಬಿಟ್ಟರೆ ನಾನು ಯಾವುದೇ ಖರ್ಚು ಮಾಡಿಲ್ಲ. ಮತ್ತು ಇಷ್ಟರವರೆಗೆ ಈ ಗಿಡಕ್ಕೆ ಗೊಬ್ಬರವನ್ನು ಕೊಟ್ಟಿಲ್ಲ. ಒಂದು ಮುಕ್ಕಾಲು ವರ್ಷ ಆಗಿದೆ ಈ ಗಿಡಕ್ಕೆ, ಇಷ್ಟರವರೆಗೆ ನಾನು ಯಾವುದೇ ಗೊಬ್ಬರವನ್ನು ಕೊಟ್ಟಿಲ್ಲ. ಹಾಗಾದರೆ ಈ ಗಿಡ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ಏನಂತ ಹೇಳಿದರೆ, ಒಂದನೇದಾಗಿ ಸ್ನೇಹಿತರೆ, ನಾವೆಲ್ಲ ಏನು ಮಾಡ್ತೇವೆ ಅಂತ ಹೇಳಿದರೆ, ಹಿಟಾಚಿಯನ್ನು ತಂದು ಭೂಮಿಯನ್ನು ಬಗೆದಾಗ ಇದರ ಮೇಲ್ಮಣ್ಣಿನಲ್ಲಿ ಒಳ್ಳೆಯ ಪೋಷಕಾಂಶ ಇರ್ತದೆ. ಎಲ್ಲ ಮಣ್ಣಿನಲ್ಲಿಯೂ ಮೇಲ್ಮಣ್ಣಿನಲ್ಲಿ ಪೋಷಕಾಂಶ ಇರ್ತದೆ. ನಾವು ಹಿಟಾಚಿಯಲ್ಲಿ ತಂದು ಗುಂಡಿ ಮಾಡುವಾಗ ಈ ಮೇಲ್ಮಣ್ಣೆಲ್ಲ ಕೊಚ್ಚಿಕೊಂಡು ಹೋಗ್ತದೆ. ಆಮೇಲೆ ಬರಡು ಭೂಮಿಯಲ್ಲಿ ನಾವು ನೆಟ್ಟಾಗೆ ಆಗ್ತದೆ. ಆಮೇಲೆ ನಾವು ಎಷ್ಟೇ ಗೊಬ್ಬರನ ಕೊಟ್ಟರು ರಭಸಲ್ಲಿ ಬೀಳುವ ಮಳೆಗೆ ಕೊಚ್ಚಿಕೊಂಡು ಹೋಗ್ತದೆ. ಇಲ್ಲಿ ನೋಡಿ, ನಾನು ಕೇವಲ ಕಳೆಯನ್ನು ಬೀಳಿಸಿದೆ ನೋಡಿ. ಇದರಲ್ಲಿ ವೆಲ್ವೆಟ್ ಇನ್ನು ಜಾಸ್ತಿ ಇದೆ, ಮತ್ತು ವಿಧ ವಿಧವಾದ ಕಳೆ ಇದೆ ನೋಡಿ ಇಲ್ಲಿ. ಇದರಲ್ಲಿ ನೋಡಿ ಕಳೆಯನ್ನು ನೋಡುವುದಾದರೆ ಇದು ಹೆಚ್ಚಿನದಲ್ಲಿ ಕಾಣುವುದು ನಿಮಗೆಲ್ಲ ವೆಲ್ವೆಟ್ ಬೀನ್ಸ್ ಅಂತ ಹೇಳಿ ಕೂಡ ಒಂದು ದ್ವಿದಳ ಧಾನ್ಯದ ಒಂದು ಕಳೆ. ಇದು ನಮ್ಮ ಭೂಮಿಗೆ ಒಳ್ಳೆಯ ಗೊಬ್ಬರ ಒದಗಿಸಿಕೊಡ್ತದೆ. ನಾವು ಯಾವುದೇ ಹಣ ಖರ್ಚು ಮಾಡುವ ಅಗತ್ಯ ಇಲ್ಲ. ನಂತರ ನೋಡಿ, ಇದರಲ್ಲಿ ಇದೊಂದು ರೀತಿಯ ಕಳೆ ಇದೆ ನೋಡಿ. ಈ ವೆಲ್ವೆಟ್ ಬೀನ್ಸಿನ ಒಟ್ಟಿಗೆ ವಿಧ ವಿಧವಾದ ಕಳೆ ಇದೆ ನೋಡಿ. ಇಲ್ಲಿ ಒಂದು ರೀತಿಯ ಕಳೆ ಇದೆ ನೋಡಿ, ಇಲ್ಲಿ ಒಂದು ಸೊಪ್ಪು ಜಾತಿಯ ಗಿಡ ಇದೆ ನೋಡಿ, ಅಡಿಕೆ ಗಿಡದ ಬುಡದಲ್ಲೇ ಇದೆ ನೋಡಿ. ಇದು ಕೇಪಳ ಹೂವು ಅಂತ ಹೇಳ್ತಾರೆ, ಆ ಹೂವಿನ ಗಿಡ. ಹೀಗೆ ನೋಡಿ ಅಡಿಕೆ ಗಿಡದ ಬುಡದಲ್ಲಿ ಎಷ್ಟೊಂದು ಕಳೆ ಬೆಳೆದಿದೆ ಅಂತ ನೋಡಿ. ಆದರೆ ಈ ಅಡಿಕೆ ಗಿಡಕ್ಕೆ ಏನಾದರೂ ಸಮಸ್ಯೆ ಆಗಿದೆ ಅಂತ ನೋಡಿ. ನೋಡಿ ಇಲ್ಲಿ ನಾವೇನು ಹೆಚ್ಚಿನ ಕೃಷಿಕರಿಗೆ ಈ ಕಳೆ ಅಂತ ಹೇಳಿದ್ರೇ ಒಂದು ಅಲರ್ಜಿಯಾಗೆ ಮಾಡ್ತಾರೆ. ಯಾಕಂತ ಹೇಳಿದರೆ ಅದನ್ನು ತೆಗೆಯುವುದು, ಕೆಲಸ ಮಾಡಿಸುವುದು, ಬೇರೆ ಬೇರೆ ಕೂಲಿ ಆಳುಗಳಿಗೆ ಸಂಬಳ ಕೊಡುವುದು, ಇದೇ ಹಣ ನಮಗೆ ಜಾಸ್ತಿ ಮುಗೀತದೆ ಸ್ನೇಹಿತರೆ. ಇನ್ನೂರೈವತ್ತು ಗಿಡ ಇದೆ, ಎಲ್ಲ ಒಂದೇ ರೀತಿ ಇದೆ, ಎಲ್ಲವೂ ಕೂಡ ಆರೋಗ್ಯವಾಗಿದೆ. ನೀವು ಯಾವುದೇ ಗಿಡವನ್ನು ನೋಡಿದ್ರೂ ಒಳ್ಳೆಯ ಆರೋಗ್ಯವಾಗಿದೆ, ಮತ್ತು ಒಂದು ರೀತಿಯಲ್ಲಿ ದಷ್ಟಪುಷ್ಟವಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕಿಂತಲೂ ಮುಖ್ಯವಾಗಿ ಆರೋಗ್ಯವಾಗಿದೆ. ಇದಕ್ಕೆ ಯಾವುದೇ ನಾನು ಗೊಬ್ಬರ ಕೊಡಲಿಲ್ಲ ಅಂತ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಬಂದಿದೆ ನೋಡಿ ಸ್ನೇಹಿತರೆ. ನಾನು ಇದಕ್ಕೆ ಯಾವುದೇ ಗುಂಡಿ ತೆಗೆದಿಲ್ಲ ಅಡಿಕೆ ಗಿಡ ನೆಡುವಾಗ.
ಕೇವಲ ಈ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆದದ್ದು ನೋಡಿ. ಬೇಕಾದರೆ ಇದರ ಬುಡವನ್ನೊಮ್ಮೆ ತೋರಿಸ್ತೇನೆ ನಿಮಗೆ, ಎಷ್ಟು ಭದ್ರವಾಗಿದೆ ಅಂತ ನೋಡಿ. ನೋಡಿ ಅಡಿಕೆ ಗಿಡದ ಬುಡ ನೋಡಿ, ಕೇವಲ ಅಡಿಕೆಯ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆದದ್ದು. ಒಂದು ಒಂದು ನಿಮಿಷಕ್ಕೆ ಒಂದು ಗುಂಡಿ ಆಗ್ತದೆ. ಅದರಲ್ಲಿ ಊರಿ ಬಿಟ್ಟದ್ದು ಕೇವಲ ಈ ಅಡಿಕೆ ಗಿಡವನ್ನು. ಅಷ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಯಾ ಅಷ್ಟೇ ಅಲ್ಲದೆ ಇಷ್ಟು ಈಗೆಲ್ಲ ಕಳೆ ಇರುವಾಗ ಇದಕ್ಕೆ ನಾವು ಗೊಬ್ಬರ ಹಾಕುವ ಅಗತ್ಯನೇ ಇಲ್ಲ. ಯಾಕಂತ ಹೇಳಿದರೆ ಈ ಕಳೆಯನ್ನೆಲ್ಲ, ಕಳೆ ತ್ಯಾಜ್ಯವನ್ನೆಲ್ಲ ತಿನ್ನಲಿಕ್ಕೆ ಇದರಲ್ಲಿ ಬೇಕಾದಷ್ಟು ಎರೆಹುಳಗಳು, ಇನ್ನಿತರ ಜೀವಿಗಳೆಲ್ಲ ಈ ಕಾಡಿನಲ್ಲಿ ಎಂಥ ವ್ಯವಸ್ಥೆ ಇರ್ತದೆ ಅದೇ ರೀತಿ ಈ ಮಣ್ಣಿನಲ್ಲಿ ಇದೆ ಸ್ನೇಹಿತರೆ. ಹಾಗೆ ಇನ್ನು ಕಾಡಿಗೆ ಯಾರಾದರೂ ಗೊಬ್ಬರ ಕೊಡ್ತಾರಾ? ಆದರೆ ಅಲ್ಲಿರೋ ಮರಗಳನ್ನು ನೋಡಿ ಎಷ್ಟು ದಷ್ಟಪುಷ್ಟವಾಗಿ ಎಷ್ಟು ಆರೋಗ್ಯವಾಗಿರ್ತದೆ. ಅದೇ ಸಿಸ್ಟಮನ್ನು ನಾನು ಇಲ್ಲಿ ಅಳವಡಿಸಿದ್ದು ಅಷ್ಟೇ. ಇದಕ್ಕೆ ಶೂನ್ಯ ಬಂಡವಾಳ ಕೃಷಿ ಅಂತ ಹೇಳ್ತಾರೆ. ಆ ಶೂನ್ಯ ಬಂಡವಾಳ ಅಂತ ಹೇಳಿದರೆ ಖರ್ಚು ಮಾಡಲಿಕ್ಕಿಲ್ಲ, ಹಣ ನಾವು ಬಂಡವಾಳ ಹೂಡಲಿಕ್ಕಿಲ್ಲ. ಆದರೆ ಆರೋಗ್ಯವಾದ ಗಿಡ ಪಡಿಬೇಕು, ಒಳ್ಳೆಯ ಇಳುವರಿ ಪಡಿಬೇಕು. ಇಳುವರಿ ಬರುವುದು ನಾವು ಆಯ್ಕೆ ಮಾಡಿದ ತಳಿಯ ಮೇಲೆ. ನಾವು ಆ ತೋಟವನ್ನು ಆಯ್ಕೆ ಹೇಗೆ ಮಾಡಿರ್ತೇವೆ ಅದರ ಮೇಲೆ ಇಳುವರಿ ಬರ್ತದೆ. ಆದರೆ ಗಿಡಗಳ ಬೆಳವಣಿಗೆ ಆಗುವುದು ನಾವು ಸಾಕುವ ವಿಧಾನದಲ್ಲಿ. ಬೇಕಾದಷ್ಟು ಗೊಬ್ಬರ ಕೊಟ್ಟಿರ್ತಾರೆ, ಏನೆಲ್ಲ ಸರ್ಕಸ್ ಮಾಡಿದ್ರೂ ಅದರಲ್ಲಿ ಇಳುವರಿ ಬರುವುದಿಲ್ಲ. ಯಾಕಂತ ಹೇಳಿದರೆ ಅದು ನಾವು ಸಾಕುವ ವಿಧಾನದಿಂದಲ್ಲ, ನಾವು ಆಯ್ಕೆ ಮಾಡಿದ ತಳಿಯಿಂದಾಗಿ ನಮಗೆ ಅಡಿಕೆ ಇಳುವರಿ ಬರುವಂಥದ್ದು, ಬರದಿರುವಂಥದ್ದು. ಆದರೆ ಇಲ್ಲಿ ನಾವು ಸ್ನೇಹಿತರೆ ಮಾಡಬೇಕಾದದ್ದು ಏನಂತ ಹೇಳಿದರೆ, ಅಡಿಕೆ ಇಳುವರಿಗಿಂತಲೂ ಅಡಿಕೆ ಸಾಕುವ ವಿಧಾನ ಅಂತ ಹೇಳಿದರೆ ಇದು ಸಹಜ ಕೃಷಿ ಪದ್ಧತಿಯಲ್ಲಿ ಸಾಕುವುದು. ಹೀಗೆ ಹಾಕಿ ಮಾಡಿದರೆ ಕೃಷಿ ನಮಗೆ ಯಾವುದೇ ಹಣಕಾಸಿನ ವಿಷಯನೇ ಬರುವುದಿಲ್ಲ, ಗೊಬ್ಬರ ಹಾಕಲಿಕ್ಕೆ ಇಲ್ಲ, ನೈಸರ್ಗಿಕವಾಗಿಯೇ ಗೊಬ್ಬರ ಸೃಷ್ಟಿಯಾಗ್ತದೆ. ಹೇಗಂತ ಹೇಳಿದರೆ ನೋಡಿ, ಈ ಅಡಿಕೆಯ ಬುಡವನ್ನೊಮ್ಮೆ ನೋಡಿ, ಸ್ವಲ್ಪ ನೋಡಿ, ಅಡಿಕೆಯ ಬುಡದಲ್ಲಿ ಎಷ್ಟು ಈ ಗಂಟುಗಳನ್ನು ನೋಡಿ, ಹತ್ತಿರ ಹತ್ತಿರವಾಗಿ ಬರ್ತದೆ ನೋಡಿ, ಎಷ್ಟು ಹತ್ತಿರದಲ್ಲಿ ಗಂಟು ಬಂದಿದೆ ಅಂತ ನೋಡಿ. ಅಷ್ಟಲ್ಲದೆ ಭದ್ರವಾಗಿ ನಿಂತಿರ್ತದೆ, ಯಾವುದೇ ಕಾರಣಕ್ಕೂ ಇದು ಮೇಲ್ಮಣ್ಣಿನಲ್ಲಿ ನೆಡುವುದರಿಂದ, ನಾವು ಹಿಟಾಚಿಯನ್ನು ಯೂಸ್ ಮಾಡದೆ ನೆಡುವುದರಿಂದ ಈ ಗಿಡಗಳೆಲ್ಲ ಗಟ್ಟಿಯಾಗಿ ಭೂಮಿಯಲ್ಲಿ ಕೂತಿರ್ತದೆ. ನಾವು ಹಿಟಾಚಿಯನ್ನು ಉಪಯೋಗಿಸಿದರೆ ಮಣ ಮಣ್ಣೆಲ್ಲ ಲೂಸ್ ಆಗ್ತದೆ. ಲೂಸ್ ಆಗುವಾಗ ಬೇರುಗಳಿಗೆ ಹಿಡಿದಿಟ್ಟುಕೊಳ್ಳುವ ಶಕ್ತಿ ಕಡಿಮೆ ಆಗ್ತದೆ, ಮತ್ತು ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗ್ತದೆ. ಇಲ್ಲಿ ಯಾವುದೇ ಮೇಲ್ಮಣ್ಣು ಕೊಚ್ಚಿಕೊಂಡು ಹೋಗಲಿಕ್ಕೆ ಈ ಕಳೆಗಳೆಲ್ಲ ಬಿಡುವುದಿಲ್ಲ. ಇಲ್ಲಿ ತಯಾರಾಗುವಂಥ ಗೊಬ್ಬರ ಅಂತ ಹೇಳಿದರೆ ಎರೆಹುಳದ ಹಿಕ್ಕೆ ಇರ್ಬೋದು, ಇನ್ನಿತರ ಜೀವಿಗಳು ವಿಸರ್ಜಿಸುವ ಹಿಕ್ಕೆಗಳೆಲ್ಲ ಇದಕ್ಕೆ ಪೋಷಕಾಂಶವಾಗಿ ದೊರೆಯುತ್ತದೆ. ಹಾಗಾಗಿ ನಾವು ಇದಕ್ಕೆ ಗೊಬ್ಬರ ಕೊಡುವ ಅಗತ್ಯ ಇರುವುದಿಲ್ಲ. ಯಾವುದೇ ಗಿಡಗಳಿಗೂ ಬೆಳಿಬೇಕಾದರೆ ಅದಕ್ಕೆ ಬೇಕಾದ ಪೋಷಕಾಂಶ ಬೇಕೇ ಬೇಕು, ಯಥೇಚ್ಛವಾಗಿ ಬೇಕು. ಈ ಮಣ್ಣಿನಲ್ಲಿ ಅದು ತನ್ನಂತಾನೇ ಸೃಷ್ಟಿಯಾಗ್ತದೆ ಗೊಬ್ಬರ ಎಲ್ಲ, ಇದಕ್ಕೆ ಬೇಕಾಗುವ ಪೋಷಕಾಂಶವೆಲ್ಲ ಹೇಗೆ ಸೃಷ್ಟಿಯಾಗ್ತದೆ ಅಂತ ಹೇಳಿದರೆ, ಇನ್ನು ಈ ನೋಡಿ ಇಂತಹ ಎಲೆಗಳೆಲ್ಲ ಇನ್ನು ಹಣ್ಣಾಗಿ ಕೊಳೆತು ಬೀಳ್ತದೆ ನೋಡಿ, ಇಲ್ಲೆಲ್ಲ ಬಿದ್ದಿದೆ ನೋಡಿ, ಎಲೆಗಳೆಲ್ಲ ಬಿದ್ದಿದೆ ನೋಡಿ. ಇದನ್ನು ತಿನ್ನಲಿಕ್ಕೆ ವಿವಿಧ ರೀತಿಯ ಜೀವಿಗಳೆಲ್ಲ ಬರ್ತದೆ. ಈ ಜೀವಿಗಳು ಬಂದು ಇದನ್ನು ತಿಂದು ವಿಸರ್ಜಿಸುವಾಗ ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ಕಾಣ್ತದೆ ಅಂದ್ಕೊಂಡಿದ್ದೀನಿ ನೋಡಿ. ಇದು ಎರೆಹುಳದ ಹಿಕ್ಕೆ ನೋಡಿ ಎಷ್ಟಿದೆ ಅಂತ. ಯಥೇಚ್ಛ ಯಾವ ಕಡೆ ನೀವು ಎಲ್ಲಿ ನೋಡಿ ಬೇಕಾದರೆ ಪ್ರತಿ ಇಂಚು ಇಂಚು ಜಾಗಕ್ಕೂ ಬೇಕಾದ್ರೆ ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಅಂತ ಗೊಬ್ಬರ ನೋಡಿ. ಆಮೇಲೆ ಮಣ್ಣನ್ನು ನೋಡಿ ಎಷ್ಟು ಮೃದು ಇದೆ ಅಂತ ನೋಡಿ. ನೋಡಿ ಮಣ್ಣು ನೋಡಿ, ಗೊಬ್ಬರಕ್ಕಿಂತ ಜಾಸ್ತಿ ಫಲ, ನಾವು ಹಾಕುವ ಗೊಬ್ಬರಕ್ಕಿಂತ ಎಷ್ಟೋ ಪರ್ಸೆಂಟ್ ಜಾಸ್ತಿ ಇದರಲ್ಲಿ ಫಲವತ್ತಿದೆ. ಹಾಗಾಗಿ ನಾವು ಗೊಬ್ಬರ ಹಾಕುವ ಅಗತ್ಯನೇ ಇಲ್ಲ. ಇದಕ್ಕೆ ನಾವೆಲ್ಲಿಯಾದರೂ ಕೆಮಿಕಲ್ ಹಾಕಿದರೆ ಈ ಭೂಮಿಯೇ ಸತ್ತು ಹೋಗ್ತದೆ, ಅಷ್ಟು ವಿಷ ಇದೆ ಕೆಮಿಕಲ್ ಗೊಬ್ಬರದಲ್ಲಿ. ಮತ್ತು ನಾವು ಸಾವಯವ ಗೊಬ್ಬರ ಹಾಕುವುದಂತ ಹೇಳ್ತೇವೆ, ಅದು ಏನು ಕಡಿಮೆ ಖರ್ಚಿನಲ್ಲಿ ಸಿಗುವುದಿಲ್ಲ ನಮಗೆ. ಒಂದು ಗೋಣಿ ಆಡಿನ ಹಿಕ್ಕಿಗೂ ತುಂಬ ರೇಟಿದೆ, ಕೋಳಿ ಗೊಬ್ಬರಕ್ಕೂ ತುಂಬ ರೇಟಿದೆ, ಯಾವುದಕ್ಕೂ ರೇಟಿದೆ. ನಾವಿಲ್ಲಿ ಯಾವುದೇ ಖರ್ಚು ಮಾಡದೆ, ಒಂದು ರೂಪಾಯಿ ಖರ್ಚು ಮಾಡದೆ ಇಲ್ಲಿ ರಾಶಿ ರಾಶಿ ಗೊಬ್ಬರ ಸೃಷ್ಟಿಯಾಗಿದೆ ಸ್ನೇಹಿತರೆ. ನೋಡಿ ಇಲ್ಲಿ ಕಳೆ ಎಷ್ಟು ಬೆಳೆದಿದೆ, ಇಲ್ಲಿ ಒಂದು ಮೂರ್ನಾಲ್ಕು ಅಡಿ ದಪ್ಪದಲ್ಲಿದೆ ಕಳೆ. ಇದನ್ನು ಈಗ ತೆಗೆಯುವ ಅಗತ್ಯನೇ ಇಲ್ಲ. ನಾವು ಒಂದು ಹದಿನೈದು ದಿನಕ್ಕೆ ಒಂದು ತಿಂಗಳಿಗೊಮ್ಮೆ ಬಂದು ಹೀಗೆ ಕೆಲವು ಕಳೆಗಳೆಲ್ಲ ಅಡಿಕೆ ಗಿಡಕ್ಕೆ ಹತ್ತುತ್ತದೆ ನೋಡಿ, ಬಳ್ಳಿಯೆಲ್ಲ ಸುತ್ತಿಕೊಂಡು ಹತ್ತುತ್ತದೆ. ಇದನ್ನು ನಾವು ಬುಡದಲ್ಲಿ ಸ್ವಲ್ಪ ಬಿಡಿಸಿಕೊಟ್ರೆ ಸಾಕು. ನಮಗೆ ಅಡಿಕೆ ತೋಟದಲ್ಲಿ ಇರುವ ಕೆಲಸವೇ ಅಷ್ಟೇ. ಅಡಿಕೆಯ ತೋಟಕ್ಕೆ ಒಂದು ಒಂದು ತಿಂಗಳಿಗೊಮ್ಮೆ ಬಂದು, ಪದೇ ಪದೇ ಬರುವ ಅಗತ್ಯನೇ ಇಲ್ಲ. ತಿಂಗಳಿಗೊಮ್ಮೆ ಬಂದು ಇಲ್ಲಿ ಗಿಡಗಳಿಗೆ ಏನಾದರೂ ಬಳ್ಳಿ ಸುತ್ತಿದರೆ ನೋಡಿ ಹೀಗೆ ಅಂತ ಒಂದು ಮುದು ಬುಡದಿಂದ ಬಿಡಿಸಿಕೊಟ್ರೆ ಆಯಿತು. ಹಾಗೆ ಹತ್ತಿದ ಬಳ್ಳಿಯನ್ನು, ಈ ವೆಲ್ವೆಟ್ ಬೀಲಿಂಗ್ ಬೀನ್ಸ್ನ ಬಳ್ಳಿ ಸ್ವಲ್ಪ ಹತ್ತುತ್ತದೆ, ಅದನ್ನು ನಾವು ತಿಂಗಳಿಗೊಮ್ಮೆ ಬಂದು ಬಿಡಿಸಿಕೊಟ್ರೆ ನಮ್ಮ ಕೆಲಸ ಮುಗೀತು. ಇನ್ನು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕೊಟ್ಟರೆ ಇದರ ಬುಡಕ್ಕೆ ಇನ್ನು ಅಡಿಕೆ ಹೆಕ್ಕಲಿಕ್ಕಂತಲೇ ಬರುವುದು, ಬೇರೆ ಯಾವುದೇ ಕೆಲಸ ಇಲ್ಲ. ಅದಕ್ಕೆ ನಾವು ಸಹಜ ಕೃಷಿ ಪದ್ಧತಿ, ಜೀರೋ ಕಲ್ಟಿವೇಷನ್, ಶೂನ್ಯ ಬಂಡವಾಳ ಅಂತೇಳಿ ಹೇಳ ಹೇಳುವುದು. ಇಲ್ಲಿ ಗೊಬ್ಬರ, ಇದರಿಂದ ಗೊಬ್ಬರ ತೆಗೆದು ಮಾರ್ಬೋದು, ಅಷ್ಟು ಗೊಬ್ಬರ ಇದೆ. ಯಾವುದು ಎರೆಹುಳದ ಗೊಬ್ಬರ ಇರ್ಬೋದು. ನಾವೊಂದು ಕೆ ಜಿ ಎರೆಹುಳಕ್ಕೆ ಎಷ್ಟು ರೇಟ್ ಇದೆ ಎರೆಹುಳ ಗೊಬ್ಬರಕ್ಕೆ, ಅದು ಇಲ್ಲಿ ಕ್ವಿಂಟಲ್ ಗಟ್ಟಲೆ ಇದೆ. ನೀವು ಯಾವ ಜಾಗವನ್ನು ಬೇಕಾದರೆ ನೋಡಿ ನೋಡಿ ಇಲ್ಲಿ ಇನ್ನೊಂದು ತೋರಿಸ್ತೇನೆ ಬೇಕಾದರೆ, ನಾನು ನಿಮಗೆ ನೇರವಾಗಿ ತೋರಿಸ್ತೇನೆ. ಇಲ್ಲಿ ನೋಡಿ ಎಷ್ಟು ಇದು ಮಾಡಿದ್ದು ಅಷ್ಟು ಒಳಗೆ ಹೋಗ್ತದೆ. ಅಂದರೆ ನೋಡಿ ಎರೆಹುಳದ ಹಿಕ್ಕೆ ಎಲ್ಲಿ ನೋಡಿದ್ರು ನೋಡಿ ಎಷ್ಟು ಇದೆ ನೋಡಿ. ನೋಡಿ ಬೇಕಾದರೆ ಇಲ್ಲಿ ಮಣ್ಣು ತೆಗೆದು ತೋರಿಸ್ತೇನೆ ನೋಡಿ. ಗೊಬ್ಬರ ನೋಡಿ, ಇಷ್ಟು ಗೊಬ್ಬರ ತನ್ನಿಂತಾನೇ ಆದರೆ ಇನ್ನು ಯಾಕೆ ಹಾಕಬೇಕು ನಾವು ಗೊಬ್ಬರ ಎಲ್ಲ? ಇನ್ನು ಗೊ ನಾನು ಎಲ್ಲಿಯಾದರೂ ಇದಕ್ಕೆ ಗೊಬ್ಬರ ಹಾಕಿದರೆ ಈ ಮಣ್ಣಿನ ಗೊಬ್ಬರ ಈ ಭೂಮಿಯ ನಾಶ ಆಗ್ತದೆ, ಅಷ್ಟು ಫಲವತ್ತಾಗಿದೆ ಭೂಮಿ. ಹಾಗಾಗಿ ನೋಡಿ ತನ್ನಿಂತಾನೇ ಇಷ್ಟು ಚೆನ್ನಾಗಿ ಅಡಿಕೆ ಗಿಡ ಬಂದಿದೆ ನೋಡಿ, ಯಾವುದೇ ಖರ್ಚು ಮಾಡದೆ. ಇನ್ನು ನನಗೆ ಇದು ಅಡಿಕೆ ಫಸಲು ಕೊಡುವವರೆಗೂ ನನಗೆ ಖರ್ಚಿಲ್ಲ. ನಾನೀಗ ಎಷ್ಟು ಖರ್ಚು ಮಾಡಿದ್ದೇನೆ, ಒಂದು ಗಿಡಕ್ಕೆ ಒಂದು ಹತ್ತು ರೂಪಾಯಿ ಅಂತ ಇಟ್ಟುಕೊಳ್ಳುವ, ಅದು ಅಡಿಕೆ ಬೀಜ ಸೇರಿ ಅದೇ ಖರ್ಚು ಹೊರತುಪಡಿಸಿ ಒಂದು ರೂಪಾಯಿ ಖರ್ಚು ನನಗೆ ಹೆಚ್ಚುವರಿ ಇಲ್ಲ. ಹೀಗೆ ನಾವು ನಮ್ಮ ತೋಟದಲ್ಲಿ ಒಂದು ಸಣ್ಣ ಪುಟ್ಟ ಪ್ರಯೋಗ ಮಾಡಿ ಹೀಗೆ ನೆಟ್ಟರೆ ನಾವು ಹೇಗೂ ಹಿಟಾಚಿ ತಂದು ಭೂಮಿಯನ್ನೆಲ್ಲ ಲಗಾಡಿ ಕೊಟ್ಟಾಗಿದೆ ಸ್ನೇಹಿತರೆ. ಆದರೂ ಇನ್ನು ಮುಂದೆ ಆದರೂ ಇದೇ ರೀತಿಯ ಕೃಷಿಯನ್ನು ಮಾಡಿದರೆ ಅಡಿಕೆ ಗಿಡಕ್ಕೆ ಅಡಿಕೆಗೆ ಒಂದು ವೇಳೆ ನೂರು ರೂಪಾಯಿ ಅಲ್ಲ ಐವತ್ತು ರೂಪಾಯಿ ದರ ನಿಂತರೂ ಕೂಡ ನಷ್ಟ ಅಂತ ಆಗೋದಿಲ್ಲ ನಮಗೆ. ಯಾಕಂತ ಹೇಳಿದರೆ ಇದಕ್ಕೆ ನಾವು ಬಂಡವಾಳ ಹೂಡಿಕೆ ಆಗಿರುವುದಿಲ್ಲ ಅಷ್ಟೇ. ನೋಡಿ, ಯಾವ ಗಿಡ ನೋಡಿದ್ರೂ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?